ಸ್ನೇಹಿತರೆ, ಭಗವಂತ ಒಬ್ಬ ಅಗೋಚರ ಶಕ್ತಿ. ಆತನನ್ನು ನಂಬಿ ಬಂದವ್ರನ್ನ ಯಾವತ್ತು ಯಾವ ರೂಪದಲ್ಲಿ ಹೇಗೆ ಬಂದು ಕಾಪಾಡ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಈಗೊಂದು ವಿಶೇಷವಾದ ಘಟನೆ ಹೇಳ್ತೀನಿ. ಇದು ಕತೆ ಅಲ್ಲ, ಸತ್ಯವಾಗಿ ನಡೆದಿರುವಂತಹ ಘಟನೆ ಇದು. ಈ ಘಟನೆಯಿಂದ ನಮಗೆ ಅರ್ಥ ಆಗ್ತದ, ನಂಬಿ ಬಂದವ್ರನ್ನ ಎಂತಹ ಪ್ರಸಂಗದಲ್ಲಿಯೂ ಕೂಡ ಭಗವಂತ ಕೈ ಬಿಡುವುದಿಲ್ಲ. ಭಗವಂತನಲ್ಲಿ ಒಂದು ಅಗೋಚರವಾದ ಶಕ್ತಿ ಅದ. ಅವನು ಅದಕ್ಕೆ ನಮ್ಮ ತಾಯಿ ಯಾವಾಗಲೂ ಹೇಳ್ತಿದ್ರು, ಕೊಲ್ಲುವವರು ಮುಂದೆ ಬಂದರೆ ಕಾಯುವನು ಹಿಂದೆ ಇರ್ತಾನೆ ಅಂತ ಹೇಳಿ. ಅದು ಸುಳ್ಳಲ್ಲ. ಈ ಒಂದು ವಿಶೇಷವಾದ ಘಟನೆಯನ್ನು ಹೇಳ್ತೀನಿ ಬರ್ರಿ. ಈ ಘಟನೆಯನ್ನು ಹೇಳಿದ್ದು ಡಾಕ್ಟರ್ ಸುಭಾಷ್ ಮುಂಜೆ ಅವರು. ಅವರೊಬ್ಬ ಸರ್ಜನ್. ಅವರು ತಮ್ಮ ಪುಸ್ತಕದಲ್ಲಿ ಇದನ್ನು ನಿರೂಪಣೆಯನ್ನು ಕೂಡ ಮಾಡಿದ್ದಾರೆ, ಬಿಹೈಂಡ್ the mask ಅನ್ನುವ ಒಂದು ಪುಸ್ತಕದಲ್ಲಿ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಪುಸ್ತಕ ಓದಿ ಪಡೆದ ಜ್ಞಾನಕ್ಕಿಂತ ಏನು ನನ್ನ ಹತ್ರ ರೋಗಿಗಳು ಬರ್ತಿದ್ರೋ ಅವರಿಂದ ವಿಭಿನ್ನವಾಗಿ ನಾನು ಒಂದು ಹೊಸ ಹೊಸ ಜ್ಞಾನವನ್ನು ಕಲಿತೆ ಅಂಥೇಳಿ. ಈ ಘಟನೆ ನನ್ನ ಜೀವನದಲ್ಲೇ ನಂಗೆ ಮರೀಲಿಕ್ಕಾಗೋದಿಲ್ಲ ಅಂತಹ ಒಂದು ಘಟನೆ ನಡೀತು. ಒಂದು ದಿವಸ ಮಧ್ಯಾಹ್ನ ಹೊತ್ತಿನೊಳಗೆ ಗರ್ಭಿಣಿ ಸ್ತ್ರೀಯೊಬ್ಬಳು ಆಸ್ಪತ್ರೆಗೆ ಬಂದಳು. ಆಕೆಗೆ ಮದುವೆಯಾಗಿ 11 ವರ್ಷದ ನಂತರ ಆಕೆ ಗರ್ಭಿಣಿಯಾಗಿದ್ಲು. ಮಕ್ಕಳೇ ಆಗಿರಲಿಲ್ಲ 11 ವರ್ಷ. 11 ವರ್ಷಗಳ ನಂತರ ಆಕೆ ಗರ್ಭಿಣಿಯಾಗಿದ್ಲಂತ. ಹೀಗಿರಬೇಕಾದ್ರೆ ಅವರು ಅಲಿಭಾಗ್ ಅನ್ನುವಲ್ಲಿ ಕೆಲಸವನ್ನು ಮಾಡ್ತಿದ್ರು. ಆ ಸಮಯದಲ್ಲಿ ಆ ರಸ್ತೆಯೊಂದರಲ್ಲಿ ಹೋಗಬೇಕಾದ್ರೆ ನಡ್ಕೊಂಡು ಹೊಂಟಿದ್ಲಂತ ಆ ಗರ್ಭಿಣಿ ಸ್ತ್ರೀ. ಹೋಗಬೇಕಾದ್ರೆ ಆಕೆಗೆ ಒಂದು ಗೂಳಿ ಕೋಡಿನಿಂದ ಹೊಟ್ಟೆಗೆ ತಿವಿದ್ಬಿಟ್ಟಿತ್ತಂತ. ಆದರೆ ಅವಳ ಹೊಟ್ಟೆಗೆ ಅಷ್ಟೊಂದು ಗಾಯ ಏನೂ ಆಗಿದ್ದಿಲ್ಲ. ಆದರೆ ಅವಳ ಒಳಗೇನು ಗರ್ಭಕೋಶದ ಗೋಡೆ ಇರ್ತದಲ್ಲ, ಅದು ಸ್ವಲ್ಪ ಬಿರುಕು ಬಿಟ್ಬಿಡ್ತಂತ. ಅವಳ ಹೊಟ್ಟೆಯಲ್ಲಿದ್ದಂಥ ಆ ಮಗುವಿನ ಕೈ ಹೊರಗೆ ಚಾಚ್ಬಿಟ್ಟಿತ್ತು. ಅಂದರೆ ಆ ಗರ್ಭಕೋಶ ಅಂತ ಏನು ಒಂದಿರ್ತದಲ್ಲ, ಆ ಕೋಶದಿಂದ ಕೈ ಹೊರಗಡೆ ಬಂದಿತ್ತು. ಹೊಟ್ಟೆಯ ಹೊರಗಲ್ಲ, ಗರ್ಭಕೋಶದ ಚೀಲದ ಹೊರಗೆ. ಆಕೆ ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿದಾಗ ಆ ಗರ್ಭಕೋಶದ ಚೀಲದ ಹೊರಗೆ ಮಗುವಿನ ಕೈ ಬಂದುಬಿಟ್ಟಿತ್ತು. ಆದರೆ ಆಕೆಗೆ ಆಪ್ರೇಷನ್ ಮಾಡಿ ಆ ಕೂಸಿನ ಹೊರಗೆ ತೆಗೆಯೋಣ ಅಂತಂದರೆ ಆಕೆಗೆ ಇನ್ನೂ ದಿನ ತುಂಬಿರಲಿಲ್ಲ. ಏನು ಮಾಡೋದು? ಅಕಸ್ಮಾತಾಗಿ ಈಗೇನಾದರೂ ಕೂಸಿನ ಹೊರಗೆ ತೆಗೆದ್ರೆ ಮಗುವಿಗೂ ಅಪಾಯ ಇತ್ತು ಜೀವಕ್ಕೆ ಅಂಥೇಳಿ. ಆಗ ಮನೆ ಮಂದಿ ಎಲ್ಲ ಹೇಳಿದರು, ಮಗು ಹೋದ್ರೆ ಹೋಗಲಿ, ತಾಯಿ ಜೀವ ಉಳಿಸ್ಬಿಡ್ರಿ ಸಾಕು ಅಂಥೇಳಿ. ಆದರೆ ಡಾಕ್ಟರಿಗೆ ಅನಿಸ್ತಿತ್ತು, ಇಷ್ಟು ವರ್ಷದ ಮೇಲೆ ಆಕೆ ತಾಯಿ ಆಗ್ತಾ ಇದ್ದಾಳೆ, ಆ ಮಗುವನ್ನು ಹೆಂಗಾದರೂ ಮಾಡಿ ನಾನು ಉಳಿಸ್ಬೇಕು. ಆ ರೀತಿಯಾಗಿ ಅವರು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ವೈದ್ಯರಾದರೂ ಕೂಡ ಅವರಿಗೆ ಪೂರ್ಣ ಭರವಸೆ ಇರುವುದಿಲ್ಲ. ಅವ್ರು ಹೇಳ್ತಾರೆ, ನಮ್ಮ ಒಂದು ಕೈಯಲ್ಲಾಗಿದ್ದು ನಾವು ಮಾಡೇವಿ, ಉಳಿದಿದ್ದು ಭಗವಂತನಿಗೆ ಅಂಥೇಳಿ. ಅದೇ ರೀತಿ ಇಲ್ಲಿಯೂ ಕೂಡ ಏನು ಮಾಡಬೇಕು, ಅಕಸ್ಮಾತಾಗಿ ಒತ್ತಾಯದಿಂದ ಆ ಮಗುವಿನ ಕೈ ಒಳಗೆ ಹಾಕಿ ಆಪ್ರೇಷನ್ ಮಾಡಿದರೆ ಆ ಒಂದು ಮಗು ಉಳಿತಿರಲಿಲ್ಲ. ಆ ರೀತಿ ಇತ್ತು. ಏನು ಮಾಡಬೇಕು ಅಂತ ಯೋಚನೆ ಆಯಿತು. ಇನ್ನು ಹೊತ್ತು ಬಹಳನೇ ಕಳೆದ್ರೆ ಏನಾದರೂ ಅಪಾಯ ಆಗ್ಬೋದು, ಏನು ಮಾಡೋದು ಅಂಥೇಳಿ ಆಕೆಯನ್ನು ಗರ್ಭಿಣಿಯನ್ನು ಒಳಗೆ ಕರ್ಕೊಂಡು ಹೋದರು. ಆಕೆ ಹೊಟ್ಟೆಗೆಲ್ಲ ಮಲಾಮ್ ಹಚ್ಚಿ ಆ ಗರ್ಭಕೋಶವನ್ನು ಆಪ್ರೇಷನ್ ಮಾಡಿಬಿಟ್ರೆ ಆಯಿತು, ಆಗಿದ್ದಾಗಲೇ ಮಗು ಸತ್ತರೆ ಸಾಯಲಿ, ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಆಕೆಯನ್ನು ಒಳಗೆ ಕರ್ಕೊಂಡು ಹೋದರು. ಆ ಆಪ್ರೇಷನ್ ಮಾಡಬೇಕು ಅಂತೆಲ್ಲ ತಯಾರಿ ನಡೆಸಿದಂಥ ಹೊತ್ತಿನೊಳಗೆ ಆ ಒಂದೇನು ಶಸ್ತ್ರಚಿಕಿತ್ಸೆ ಕೊಠಡಿಯಲ್ಲಿ ಇಬ್ಬರು ಅಂದರೆ ಇಬ್ಬರು ಡಾಕ್ಟ್ರ್ ಇದ್ದರು. ಅವ್ರು ಬಿಟ್ಟು ಒಬ್ಬ ಸಹಾಯಕ ನರ್ಸ್ ಅಂತ ಇರ್ತಾರಲ್ಲ, ನರ್ಸ್ ಇದ್ದರು. ಜೊತೆಗೆ ಒಬ್ಬ ಕಂಪೌಂಡರ್ ಅಂಥೇಳಿ ಇರ್ತಾನೆ, ಅವನು ಅಲ್ಲೇ ಇದ್ದ. ಅಂದರೆ ಎಲ್ಲ ಆಪ್ರೇಷನ್ಗೆಲ್ಲ ರೆಡಿ ಮಾಡಿಕೊಡ್ಬೇಕಲ್ಲ, ಆ ರೀತಿಯಾಗಿ ಎಲ್ಲ ರೆಡಿ ಮಾಡಲಿಕ್ಕೆ ಅವರು ಸಹಾಯಕರಾಗಿ ಅಲ್ಲಿ ನಿಂತಿರ್ತಾರೆ. 4 ಜನ ಒಳಗೆ ಇದ್ದರು. ಹೀಗಿರಬೇಕಾದ್ರೆ ಅಲ್ಲಿ ಏನು ಸಹಾಯಕ ಒಬ್ಬ ನಿಂತಿದ್ದಲ್ಲ, ಅವನ ಹೆಸರು ನಂದ ಅಂಥೇಳಿ. ಆತ ಮಧ್ಯ ವಯಸ್ಸಿನ ಮನುಷ್ಯ. ಆತ ಯಾವಾಗಲೂ ಕುಡಿತಿರ್ತಾನ, ಮದ್ಯ ವ್ಯಸನಿ ಆಗಿರ್ತಾನ ಅವನು, ಬರೇ ಕುಡುಕ ಅಂಥೇಳಿ ಹೆಸರನ್ನು ಪಡೆದಿರ್ತಾನ. ಆದರೆ ಅಷ್ಟೇ ಕೆಲಸದಲ್ಲಿ ಪರಿಣಿತ. ಅವ್ನು ಕುಡಿದ್ರೆ ಕುಡ್ಕೋವಲ್ಯಾಕ, ಆದ್ರೆ ಕೆಲಸ ಏನ್ರಿ ಕೆಲಸ ಕೊಟ್ರೆ ಅಷ್ಟೊಂದು ಮುತುವರ್ಜಿ ವಹಿಸಿ ಪರ್ಫೆಕ್ಟಾಗಿ ಕೆಲಸ ಮಾಡ್ತಿರ್ತಾನೆ. ಹೀಗಾಗಿ ಅವ್ನು ಕುಡಿದ್ರೆ ಕುಡೀಲಿ, ಕೆಲಸಕ್ಕಿರಲಿ ಅಂಥೇಳಿ ಅವನನ್ನು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ. ಅವನ ಕೆಲಸ ಏನಂದ್ರೆ, ಆ ಏನು ಶಸ್ತ್ರ ಚಿಕಿತ್ಸೆಗೆ ಬೇಕಾಗಿರುವಂಥ ಕತ್ರಿ, ಕೆಲವೊಂದು ಏನು ಸಾಮಗ್ರಿಗಳಿರ್ತಾವಲ್ಲ, ಅವುಗಳನ್ನು ನೀರಿನಲ್ಲಿ ಕುದಿಸಿ ಸ್ವಚ್ಛ ಒರೆಸಿ ಡಾಕ್ಟ್ರಿಗೆ ಕೊಡೋದು ಅವನ ಕೆಲಸ ಇರ್ತದೆ. ಹೀಗಿರಬೇಕಾದ್ರೆ ಇನ್ನೇನು ಆಪ್ರೇಷನ್ ಮಾಡಿಬಿಡ್ಬೇಕು ಅಂಥೇಳಿ ಎಲ್ಲ ರೆಡಿ ಆಗಿರ್ತದೆ. ಡಾಕ್ಟ್ರು ಭಗವಂತನಿಗೆ ಬೇಡ್ಕೊಂಡ್ರು, ದೇವರೇ ಒಂದು ಜೀವವನ್ನು ನಾನು ಕೊಲ್ತಾ ಇದ್ದೀನಿ, ನನ್ನ ಕ್ಷಮೆಯನ್ನು ಮಾಡಿಬಿಡು, ಯಾಕಂದರೆ ಬೇರೆ ಹಾದಿನೇ ಇಲ್ಲ, ಆಕೆಯ ಜೀವವನ್ನು ಉಳಿಸ್ಬೇಕಾಗಿದೆ. ಆಕೆಯ ತಾಯಿ ಗಂಡ ಎಲ್ಲರೂ ಹೊರಗಡೆ ನಿಂತು ಬೇಡ್ಕೊಳ್ಳಿಗತ್ತರ, ಆಕೆಯ ಜೀವನ ಮಾತ್ರ ಉಳಿಸ್ಬಿಡ್ರಿ ಅಂಥೇಳಿ. ಹೀಗಾಗಿ ಆ ಮಗುವಿನ ಪ್ರಾಣ ಹೋದರೂ ನಾನೇನು ಮಾಡಲಿಕ್ಕೆ ಆಗಿಲ್ಲ, ಭಗವಂತ ನೀನೇ ರಕ್ಷಣೆಯನ್ನು ಮಾಡು ಅಂಥೇಳಿ ಬೇಡಿಕೊಂಡು ಇನ್ನು ಆಪ್ರೇಷನ್ ಮಾಡಬೇಕು ಅನ್ನುವಷ್ಟರಲ್ಲಿ ಆ ಸಹಾಯಕ ಬಂದು ಡಾಕ್ಟ್ರ್ ಕಿವಿಯೊಳಗೆ ಹೇಳ್ತಾನೆ, ಆ ಮಗು ತನ್ನಷ್ಟಕ್ಕೆ ತಾನು ಕೈ ಒಳಗೆ ಎಳ್ಕೊಳ್ಬೇಕು, ನಾವು ಒತ್ತಾಯದಿಂದ ಒಳಗೆ ಹಾಕಿದರೆ ಅದು ಸಾಯ್ತದೆ, ಆದರೆ ತನ್ನಷ್ಟಕ್ಕೆ ತಾನು ಒಳಗೆ ಎಳ್ಕೊಳ್ಳೋ ಹಂಗೆ ನಾವು ಮಾಡಬೇಕು, ಅದರೊಂದು ಉಪಾಯ ನನ್ನ ಹತ್ರದ, ಅದನ್ನು ಹೇಳ್ತೀನಿ, ಆ ರೀತಿ ಮಾಡಿರಿ ಅಂಥೇಳಿ. ಆಗ ಡಾಕ್ಟ್ರು ಏನೋ ಒಂದು ಕುಡಿದ್ರೆ ಬಂದಿರ್ತಾನ, ಏನೋ ಒಂದು ಹೇಳ್ತಾನ ಅಂಥೇಳಿ ಅವನನ್ನು ಸುಮ್ಮನೆ ದುರ್ಗುಟ್ಟಿ ನೋಡಿ ಸುಮ್ಮನೆ ಆಗ್ಬಿಡ್ತಾರೆ. ನಂತರ ಅವ್ರ ಮನಸ್ಸಿನೊಳಗೆ ಅನಿಸ್ಲಿಕ್ಕೆ ಶುರು ಆಗ್ತದೆ, ನೋಡೋಣ ಅವ ಏನು ಹೇಳ್ತಾನ, ಅವನ ತಲೆಯೊಳಗೆ ಏನು ಬಂದದ ನೋಡೋಣ ಅಂಥೇಳಿ ಅವನನ್ನು ಕರೆದು ಕೇಳ್ತಾರೆ, ಏನಪ್ಪ ಏನು ಹೇಳು ಅಂಥೇಳಿ. ಆಗ ಅವ ಹೇಳ್ತಾನೆ ಡಾಕ್ಟ್ರಿಗೆ, ಸರ್ ಇಂಜೆಕ್ಷನ್ ಕೊಡುವ ಸೂಜಿಯನ್ನು ಸ್ವಲ್ಪ ಬಿಸಿ ಮಾಡಿ ಆ ಮಗುವಿನ ಕೈಗೆ ತಾಗಿಸಿದರೆ ಹೆಂಗೆ, ಅವಾಗ ತನ್ನಷ್ಟಕ್ಕೆ ತಾನೇ ಒಳಗೆ ಎಳ್ಕೋತದ ಅಂಥೇಳಿ. ಆಗ ಅವರಿಗೆ ಹೋ ಇದು ಒಂದು ರೀತಿ ಒಳ್ಳೆಯದಲ್ಲ, ಏನೋ ಏನೋ ಒಂದು ಮಾಡ್ತಿರ್ತೀವಿ, ಈಗ ಪ್ರಾಣನೇ ಹೊಂಟದ, ಅವಾಗ ಒಂದು ಸಣ್ಣ ಒಂದು ಈ ಪ್ರಯತ್ನ ಯಾಕೆ ನಾವು ಮಾಡಿ ನೋಡಬಾರ್ದು ಅಂಥೇಳಿ ಇಂಜೆಕ್ಷನ್ ಸೂಜಿಯನ್ನು ಬಿಸಿ ಮಾಡಿ ಆ ಪುಟ್ಟ ಕೈಗೆ ತಗಲಿಸ್ತಾರೆ. ಯಾವಾಗದು ಸೂಜಿ ಅದಕ್ಕೆ ಕೈಗೆ ತಗಲಿಸ್ತಾರೋ ಅಲ್ಲಿ ಪವಾಡವೇ ನಡೆದು ಹೋಗ್ಬಿಡ್ತದೆ. ಮಗು ತನ್ನಷ್ಟಕ್ಕೆ ತಾನೇ ಕೈಯನ್ನು ಸರಕ್ ಅಂತ ಹೇಳಿ ಒಳಗೆ ತೊಗೊಂಡ್ಬಿಡ್ತದೆ. ಯಾಕಂದರೆ 8 ತಿಂಗಳ ಕೂಸು ಅದು, ಅದಕ್ಕೆ ಜ್ಞಾನ ಬಂದೇ ಬಿಟ್ಟಿರ್ತದೆ, ಅಂದ್ರೆ ಅದಕ್ಕೆಲ್ಲ ಅನುಭವ ಆಗ್ತಿರ್ತದೆ. ಹೀಗಾಗಿ ಸ್ವಲ್ಪ ಸೂಜಿ ಬಿಸಿ ಮಾಡಿ ಹಚ್ಚಿದ ತಕ್ಷಣ ಅದು ಪವಾಡದ ಗತೆ ಮಗು ತನ್ನ ಕೈಯನ್ನು ತಾನು ಸರಕ್ ಅಂತ ಹೇಳಿ ಒಳಗಿಳ್ಕೊಂಡ್ಬಿಡ್ತದೆ. ಆಗ ವೈದ್ಯರಿಗೆ ಬಹಳನೇ ಸಂತೋಷ ಆಗ್ತದೆ. ತಕ್ಷಣವೇ ಆ ಗರ್ಭಕೋಶದ ಬಿರುಕನ್ನು ನೀಟಾಗಿ ಹೊಲಿಗೆ ಹಾಕಿ ನಂತರ ಮತ್ತೆ ಆಕೆಯ ಹೊಟ್ಟೆಗೆಲ್ಲ ಮುಲಾಮನ್ನು ಹಚ್ಚಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ಇನ್ನು 2 ತಿಂಗಳಾದರೂ 1.5 ತಿಂಗಳ ಹೆಂಗಾದರೂ ಆಗಿ ಆ ಮಗು ಹುಟ್ಟುವರೆಗೂ ದಯವಿಟ್ಟು ಆಕೆಯ ಗರ್ಭಾಶಯವನ್ನು ಕಾಪಾಡು ಅಂತ ಹೇಳಿ ಬೇಡ್ಕೋತಾರೆ. ಆಗ ಅವ್ರಿಗೆ ಯೋಚನೆ ಆಗ್ತದ, ಆ ಭಗವಂತನ ರೂಪದಲ್ಲಿ ನಂದಾನೆ ಬಂದು ಯಾವುದೋ ಭಗವಂತ ನಮ್ಮ ಒಂದು ಕಷ್ಟಕ್ಕೆ ಯಾರ್ದೋ ರೂಪದಲ್ಲಿ ಪರಿಹಾರ ಕೊಡ್ತಾರೆ ಅನ್ನೋದು ಸುಳ್ಳಲ್ಲ. ಮುಂದೆ 2 ತಿಂಗಳ ನಂತರ ಆಕೆ ಮತ್ತೆ ಆಸ್ಪತ್ರೆಗೆ ಬಂದ್ಲಂತೆ. 2 ತಿಂಗಳವರೆಗೂ ಆಕೆ ಗರ್ಭಕೋಶಕ್ಕೆ ಯಾವುದೇ ಧಕ್ಕೆ ಆಗಿರಲಿಲ್ಲ. 2 ತಿಂಗಳ ನಂತರ ಮತ್ತೆ ಆಕೆ ಆಸ್ಪತ್ರೆಗೆ ಬಂದಳು. ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ಮನುಷ್ಯನಿಗೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಎಷ್ಟೇ ಜ್ಞಾನ ಇದ್ದರೂ ಸಹ, ಎಷ್ಟೇ ಪುಸ್ತಕಗಳನ್ನ ಓದಿ, ಎಷ್ಟೇ ಅವರು ಬಹುಮಾನಗಳನ್ನ ಪಡೆದಿದ್ರೂ ಸಹ, ಗೋಲ್ಡ್ ಮೆಡಲ್ ಕೂಡ ಪಡೆದಿದ್ರೂ ಸಹ, ಕೆಲವು ಸಲ ಇವು ಯಾವುದೂ ಉಪಯೋಗಕ್ಕೆ ಬರುವುದಿಲ್ಲ. ಯಾವುದೂ ಉಪಯೋಗಕ್ಕೆ ಬಾರ್ದಂತ ಇದ್ದಾಗ ಭಗವಂತನ ಶಕ್ತಿ ಯಾವುದೋ ರೂಪದಲ್ಲಿ ಬಂದು ನಮಗೆ ಸಹಾಯವನ್ನು ಮಾಡ್ತದೆ. ಅದಕ್ಕೆ ಇಲ್ಲಿ ಆ ಶಕ್ತಿ ಸಹಾಯಕ ನಂದನ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡ್ತು. ಯಾಕಂದರೆ ಜೀವನ ಪೂರ್ತಿ ನಾನು ನರಳಂತಾಗ್ತಿತ್ತು, ಆ ಮಗುವಿನ ಪ್ರಾಣ ತೆಗೆದುಬಿಟ್ಟೆ ಅಂಥೇಳಿ. ಅದಕ್ಕೆ ಭಗವಂತನನ್ನು ನಂಬಿ ಪೂಜೆ ಮಾಡಿದರೆ ಯಾವತ್ತೂ ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ಇದು ಒಂದೇ ಸಾಕ್ಷಿ. ಅದಕ್ಕೆ ಸ್ನೇಹಿತರೆ, ಭಗವಂತ ಇದ್ದಾನೆ. ನಾ ಪ್ರತಿ ಸಲ ಹೇಳ್ತಿರ್ತೀನಿ, ಯಾವುದೋ ಒಂದು ಅಗೋಚರ ಶಕ್ತಿಯಲ್ಲಿ ನಮ್ಮ ಕಷ್ಟಕ್ಕೆ ಹಿಂದೆ ನಿಂತು ನಮಗೆ ಸಹಾಯವನ್ನು ಮಾಡ್ತಾನೆ. ಆ ಗೂಳಿ ಬಂದು ಮುಂದಿನಿಂದ ಬಂದು ಗುದ್ದಿದ್ರೂ ಸಹ ಹಿಂದೆ ಭಗವಂತ ನಿಂತು ಆಕೆಯನ್ನು ರಕ್ಷಣೆ ಮಾಡಿದ, ಆಕೆಯ ಗರ್ಭವನ್ನು ರಕ್ಷಣೆಯನ್ನು ಮಾಡಿದ. 11 ವರ್ಷಗಳ ನಂತರ ಆಕೆ ಗರ್ಭಿಣಿಯಾಗಿದ್ಲು. ಹೀಗಾಗಿ ಡಾಕ್ಟರ್ಗೂ ಕೂಡ ಆಕೆಯ ಬಗ್ಗೆ ಬಹಳನೇ ನೋವಿತ್ತು, ಆ ಮಗುವನ್ನು ಕಳ್ಕೋಬಾರ್ದು ಅಂಥೇಳಿ. ಈ ರೀತಿಯಾಗಿ ದೇವರು ಇದ್ದಾನೆ, ನಮಗೂ ಕೂಡ ಒಂದಿಲ್ಲ ಒಂದು ದಿವಸ ನಮ್ಮ ಕಷ್ಟಗಳನ್ನೆಲ್ಲ ಕಳೆದು ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ ಅಂತ ಹೇಳ್ತಾ, ಮತ್ತು ಇದೇ ರೀತಿಯಾಗಿ ಈ ಘಟನೆಗಳು ನಮ್ಮ ಜೀವನದಲ್ಲಿ ಒಂದು ಹೊಸ ಶಕ್ತಿಯನ್ನು ಕೊಡ್ತದೆ. ಇಂತಹ ಘಟನೆಗಳನ್ನ ಸಾಕಷ್ಟು ನಾವು ಅಧ್ಯಯನ ಮಾಡಿದಾಗ ನಮಗೆ ಸಿಕ್ಕೇ ಸಿಗ್ತದೆ. ಮತ್ತು ಈ ಸತ್ಯವಾದ ಘಟನೆ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಹಾಕಿ ಹೇಳ್ರಿ. ಮತ್ತು ಇಂತಹ ಘಟನೆಗಳನ್ನ ಮತ್ತೆ ಮತ್ತೊಂದು ಅವರು ಬರೆದಂಥ ಬೇಕಾದಷ್ಟು ಘಟನೆಗಳವ, ಅವನ್ನ ಮತ್ತೆ ಹೇಳ್ತಾ ಹೋಗ್ತೀನಿ. ನಮಸ್ಕಾರ.